ಒಂದು ಸಲ್ಸಿದ್ದು ಇವತ್ತೊಂದು ಸಲ್ಸಿದ್ದಾವೆ ನಿಪ್ಪಾಣಿ ತಾಲೂಕ ಪ್ಯಾಕ್ಸ್ ಪ್ಯಾಕ್ಸ್ ಸೊಸೈಟಿದ ಪಿ ಎಸ್ ನಮ್ಗೆ ಅದನ್ನು ಬಾಕಿದೇನು ರಾಜಕಾರಣ ಗೊತ್ತಿಲ್ಲ ನಮ್ಮ ತಾಲೂಕಾದ ರಾಜಕಾರಣ ಬೇಕಾದ್ರೆ ಹೇಳ್ತೀನಿ ನಾವು ಯಾವುದು ಇಲೆಕ್ಷನ್ ಇದ್ರೆ ನಾವು ಅಂದ್ರೆ ನಮ್ಗೊಂದು ಒಂದು ಟೀಮ್ ಇದೆ ನಾವು ಎಲ್ಲ ತಮ್ಮ ವಿಚಾರಿ ಮಾಡುವಂಥ ಇರ್ತಕ್ಕಂಥ ಸುಭಾಷ್ ಸರ್ ಇದ್ದಾರು ವೀರ್ ಕುಮಾರ್ ಪಾಟೀಲ್ ಸಾಹೇಬ್ ಇದ್ದಾರು ನಮ್ಮ ದಿವಂಗತ ಕಾಕಾ ಸಾಹೇಬ್ ಪಾಟೀಲ್ ಅವರ ಚಿರಂಜೀವ್ ಅದು ಸುಜಯ್ ಪಾಟೀಲ್ ಇದ್ದಾರು ಎಲ್ಲರೂ ಕೂಡ ನಮ್ಮ ತಾಲೂಕಾ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಣಯ ಮಾಡಿದ್ವಿ ಮತ್ತು ಈ ಬರತಕ್ಕಂಥ ನಾಳೆಂದು ಚುನಾವಣೆಯಲ್ಲಿ ನಾವು ಅಂದರೆ ನಮ್ಮ ಒಂದು ಸ್ಪರ್ಧೆ ನಾವು ಮಾಡ್ತಾಯಿದ್ವಿ ಅದನ್ನ ಈಗ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ ಅಲ್ಲಿ ಟೋಟಲ್ ಒನ್ ಒನ್ ನೈನ್ ಅದನ್ನ ಈಗ ಇವತ್ತು ಹೇಳೋದಿಲ್ಲ ಚುನಾವಣೆ ಮುಖಾಂತರ ನಿಮ್ಗೆ ಗೊತ್ತಾಗತ್ತೆ ನಮ್ ಕಡೆ ಎಷ್ಟಿದ್ವಿ ಈಗ ನಾ ಹೇಳಕ್ ಆಗುದಿಲ್ಲ ಆದ್ರೆ ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿ ನಾವು ಇದನ್ನ ಚುನಾವಣೆ ಮಾಡಿಸ್ತೇವೆ ಎಲ್ಲಾ ಇಲೆಕ್ಷನ್ ಒಳಗ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೇವಿ ಈ ಇಲೆಕ್ಷನ್ ದಲ್ಲಿ ಬೇರೆ ಸಿಚುವೇಶನ್ ಇದೆ ಅದ್ರ ಬಗ್ಗೆ ನಾ ಏನ್ ಮಾತಾಡೋದಿಲ್ಲ ಬರ್ತಕ್ಕಂಥ ಚುನಾವದಲ್ಲಿ ನಾವೆಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನ ಇಲೆಕ್ಷನ್ ಮಾಡ್ತಾ ಇದ್ದೀವಿ ಎಲ್ಲಾ ಲೀಡರ್ಸ್ ನಾವು ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲೂ ಆಶೀರ್ವಾದ ಈಗಾಗಲೇ ಪಡೆದೇವೆ ಸತೀಶ್ ಜಾರಕಿಹೊಳಿ ನಾ ಅವ್ರಿಗೆ ಒಟ್ಟೆ ಹೋಗಿ ಭೇಟಿಯಾಗಿ ಇಷ್ಟೇ ಹೇಳಿದೇನೆ ನಮಗೆ ಆಶೀರ್ವಾದ ಮಾಡ್ರ ಅಂತ ಹೇಳಿ ಇನ್ನೋರಿಗೆ ಅವ್ರು ಬಹಿರಂಗವಾಗಿ ಅಂದ್ರೆ ನಾನು ನಿಲ್ ಅಂತ ಹೇಳಿ ಜಸ್ಟ್ ಹೇಳಿದಾಗ ಈಗ ಇದೆ ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ ನಮ್ಮ ತಾಲೂಕಾ ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ ನಾವು ಎಲ್ಲರೂ ಕೂಡಿ ಮಾಡತ್ತೀವಿ ಅದನ್ನ ಜಿಲ್ಲಾದ ರಾಜಕೀಯ ಒಳಗೆ ನಾವು ಮಾತಾಡೋಷ್ಟು ದೊಡ್ಡವಲ್ಲ ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಮಾತಾಡೋದು ಏನಿಲ್ಲ ಸಾವುಕ ಸತೀಶ್ ಸಾವಕಾರಿ ಯಾವಾಗ ಹೋಗಿ ಭೀತಾಯಿದ್ನಿ ಅವಾಗ ಅವ್ರಿಗೂ ಹೇಳಿ ಬಂದೀನಿ ಅವ್ರು ನಿಲ್ಲ ಅಂತ ಹೇಳಿ ಹೇಳಿದಾರೋ ಅದಕ್ಕೆ ನಾನು ನಿಂತು ನಮ್ಮ ಜೊತೆ ವೀರ್ ಕುಮಾರ್ ಪಾಟೀಲ್ ನಿಮ್ ಪಕ್ಕ ನಿಂತಾರ ಸತೀನ್ ಜಾರಕಿಹೊಳಿಗಿದ್ದಾರೆ ಇನ್ನೊಂದು ಬಾಲಚಂದ್ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟ್ ಜಲ್ಲೆವರ ಅಂತ ಹೇಳ್ದ್ರ ನಾಳೆ ರಾಜೀಸನ್ ಆಗಿ ತಾವು ಹಿಂದೆ ಹಿಂದ್ ಸರಿಬೇಕಂದ್ರೆ ಹಿಂದೆ ತಕೊಳ್ಳೋದ್ ಪ್ರಶ್ನೆ ಇಲ್ಲ ನಾವು ಯಾವತ್ತೂ ಅಂದ್ರೆ ಈಗ ಅವ್ರು ಕೇಳೇ ಬಂದಿವಿ ಈ ಚುನಾವಣೆಯಲ್ಲಿ ಹಿಂದೆ ತಕೊಳ್ಳೋದ ಪ್ರಶ್ನೆ ಇಲ್ಲ ನಾವ್ ನಾವು ಅಂದ್ರೆ ಇಲೆಕ್ಷನ್ ಮಾಡೋರು ಅಂತ ಹೇಳಿ ನಿರ್ಮನ್ ಮಾಡಿದ್ರಿ ಈಗ ಹೆಂಗ ಹೇಗಿದೆ ಸರ್ ವಾತಾವರಣ ನಿಮ್ಮಾನಿ तालुका ನಲ್ಲಿ ನಂತರವಾಗಿ ಅಗ್ದಿ ನಿಮ್ಮೂ ಗುರುತಿದೆ ಕಳೆದ ಚುನಾವಣೆಯಲ್ಲಿ ಏನಾಗಿದೆ ನಿಮಗೂ ಗುರುತಿದೆ ಅದೇ ವಿವ ಇನ್ನ ಐತಿ ಆ ಆ ವಿವದಲ್ಲಿ ನಾವೆಲ್ಲರೂ ಕೂಡ ಇದ್ನ ಇಲೆಕ್ಷನ್ ತಯಾರಿ ಮಾಡ್ಕೊಂಡಿರಯಲ್ಲ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ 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 10 10 ವರ್ತಿಸ್ ವೀರಕುಮಾರ್ ಪಾಟೇಲ್ ರನ್ನ ಮಾತಾಡ್ತಿಲ್ಲ ಏನು जरूरत ಇಲ್ಲ कोऑपरेटिव ইলেকಷನ್ ಇದೆ ಜನರಲ್ ইলেকಷನ್ ತನಕ ನಾವು ಮಾತಾಡ್ತೀವಿ ಏನು ಪ್ರಾಬ್ಲಮ್ ಇಲ್ಲ ಇಲ್ಲ ಅದು ಬೆಳಗಾವ್ ತಾಲೂಕು ಇಡೀ ಜಿಲ್ಲಾ ಇದ್ರೆ ನಾನು ಸ್ಟೇಟ್ ಮಿನಿಸ್ಟ್ರ ಇದ್ದೆ ಅಲ್ಲ ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ ಈಗ ನೋಡಿ ನಿಪ್ಪಾಣಿ ತಾಲೂಕಿನಲ್ಲಿ ಭರ್ಜರಿ ಫೈಟು ಅಲ್ಲಿ ಎರಡೂ ಅಭ್ಯರ್ಥಿಗಳು ಕೂಡ ತುಂಬ ಟೈಟು ಅನ್ ಅನ್ವಂಗೆ ಯಾಕಂದರೆ ಇಬ್ಬರು ಸ್ಟ್ರಾಂಗು ಹೀಗಾಗಿ ಭರ್ಜರಿ ಫೈಟ್ ನಡೀತಾ ಇದೆ ಒಂದು ಕಡೆ ಜ್ವಲ್ಲೆ ಇನ್ನೊಂದು ಕಡೆ ಉತ್ತಮ್ ಪಾಟೀಲ್ರು ಉತ್ತಮ್ ಪಾಟೀಲ್ರ ಬೆನ್ನಿಗೆ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ ಅಂತ ಈಗ ಈ ಎಲ್ಲ ಲಕ್ಷಣಗಳನ್ನು ನೋಡಿದರೆ ಕಂಡು ಬರ್ತಾ ಇದೆ ಇನ್ನೊಂದು ಜ್ವಲ್ಲೆ ಅವರು ಬಾಲ್ಚಂದ್ ಜಾರಕಿಹೊಳಿ ಅವರು ಕ್ಯಾಂಡಿಡೇಟು ಹೀಗಾಗಿ ನಿಪ್ಪಾಣಿಯಲ್ಲಿ ರಿಸಲ್ಟ್ ಏನಾಗುತ್ತೆ ಅನ್ನುವಂಥದ್ದು ಭಾಳ ಕುತೂಹಲ ಇವರು ಹೇಳ್ತಾಯಿದ್ರೆ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ ಏನು ಎಂ ಪಿ ಎಲೆಕ್ಷನಲ್ಲಿ ವಾತಾವರಣ ಇತ್ತು ಅದೇ ವಾತಾವರಣ ಈಗಲೂ ಇದೆ ಹೀಗಾಗಿ ವಾತಾವರಣ ನನ್ನ ಪರವಾಗಿದೆ ರಾಜಿ ಸಂಧಾನದ ಪ್ರಶ್ನೆಯೇ ಇಲ್ಲ ಕನದಿಂದ ಹಿಂದೆ ಸರಿಯೋದ ಪ್ರಶ್ನೆಯೇ ಇಲ್ಲ ಎನ್ನುವಂಥ ಸ್ಪಷ್ಟವಾದಂತಹ ಸಂದೇಶವನ್ನು ಈಗ ನಿಪ್ಪಾಣಿ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ನಿರ್ದೇಶಕರ ಸ್ಥಾನಕ್ಕೆ ಆಯ್ಕೆ ವಹಿಸಿ ನಾಮಪತ್ರವನ್ನು ಸಲ್ಲಿಸಿದಂಥ ಉತ್ತಮ್ ಪಾಟೀಲ್ ಅವರು ತಮ್ಮ ಕಡ ಖಂಡಿತವಾಗಿ ಅಂದರೆ ಕಡ್ಡಿ ಬರದಂತೆ ನಾನು ಕಣದಿಂದ ಹಿಂದಕ್ಕೆ ಸರಿಯೋದೇ ಇಲ್ಲ ಎನ್ನುವಂಥ ಮಾತನ್ನು ಈಗ ಸ್ಪಷ್ಟಪಡಿಸಿ ನಾಮಪತ್ರವನ್ನು ಸಲ್ಲಿಸಿ ಒಂದು ಕಡೆ ವೀರ್ ಕುಮಾರ್ ಪಾಟೀಲ್ರು ಇನ್ನೊಂದು ಕಡೆ ಎಲ್ಲ ಜೈನ ಸಮಾಜದ ಹಿರಿಯರು ನಿಪ್ಪಾಣಿ ತಾಲೂಕಿನ ಹಿರಿಯರ ಜೊತೆ ಬಂದು ಉತ್ತಮ್ ಪಾಟೀಲ್ರು ಈಗ ನಾಮಪತ್ರವನ್ನು ಸಲ್ಲಿಸಿದ್ದಾರೆ ಈ ಮೊದಲು ಅವರು ಒಂದು ನಾಮಪತ್ರವನ್ನು ಸಲ್ಲಿಸಿದರು ಈಗ ಹೆಚ್ಚುವರಿಯಾಗಿ ಇನ್ನೊಂದು ನಾಮಪತ್ರವನ್ನು ಇವತ್ತು ಸಲ್ಲಿಸಿ ಗೆಲುವು ನನ್ನದೇ ಎನ್ನುವಂತಹ ವಿಶ್ವಾಸದೊಂದಿಗೆ ಉತ್ತಮ್ ಪಾಟೀಲ್ ತೆರಳಿದ್ದಾರೆ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಇದು ನಿಮ್ಮ ಸುದ್ದಿ ಡಾಟ್ ಕಾಮ್